ಮೊದಲ ಕಂದಾಯ ಎರಡು, ಎರಡನೇ ಕಂದಾಯ ಒಂದು, ಮೂರನೇ ಕಂದಾಯ ಶೂನ್ಯ. ಭರಣಿ ನಕ್ಷತ್ರದವರಿಗೆ ಮೊದಲ ಕಂದಾಯ ಮೊದಲ ಕಂದಾಯ ಐದು, ಎರಡನೇ ಕಂದಾಯ ಎರಡು, ಮೂರನೇ ಕಂದಾಯ ಮೂರು. ಕೃತಿಕಾ ನಕ್ಷತ್ರದವರಿಗೆ ಮೊದಲ ಕಂದಾಯ ಶೂನ್ಯ, ಎರಡನೇ ಕಂದಾಯ ಶೂನ್ಯ, ಮೂರನೇ ಕಂದಾಯ ಒಂದು. ರೋಹಿಣಿ ನಕ್ಷತ್ರದವರಿಗೆ ಮೊದಲ ಕಂದಾಯ ಮೂರು, ಎರಡನೇ ಕಂದಾಯ ಒಂದು, ಮೂರನೇ ಕಂದಾಯ ನಾಲ್ಕು. ಮೃಗಶಿರ ನಕ್ಷತ್ರದವರಿಗೆ ಮೊದಲ ಕಂದಾಯ ಆರು, ಎರಡನೇ ಕಂದಾಯ ಎರಡು, ಮೂರನೇ ಕಂದಾಯ ಎರಡು. ಆರಿದ್ರ ನಕ್ಷತ್ರದವರಿಗೆ ಮೊದಲ ಕಂದಾಯ ಒಂದು, ಎರಡನೇ ಕಂದಾಯ ಶೂನ್ಯ, ಮೂರನೇ ಕಂದಾಯ ಶೂನ್ಯ. ಪುನರ್ವಸು ನಕ್ಷತ್ರದವರಿಗೆ ಮೊದಲ ಕಂದಾಯ ನಾಲ್ಕು, ಎರಡನೇ ಕಂದಾಯ ಒಂದು, ಮೂರನೇ ಕಂದಾಯ ಮೂರು. ಪುಷ್ಮಿ ನಕ್ಷತ್ರದವರಿಗೆ ಮೊದಲ ಕಂದಾಯ ಏಳು, ಎರಡನೇ ಕಂದಾಯ ಎರಡು, ಮೂರನೇ ಕಂದಾಯ ಒಂದು. ಆಶ್ಲೇಷ ನಕ್ಷತ್ರದವರಿಗೆ ಮೊದಲ ಕಂದಾಯ ಎರಡು, ಎರಡನೇ ಕಂದಾಯ ಶೂನ್ಯ, ಮೂರನೇ ಕಂದಾಯ ನಾಲ್ಕು. ಮಘ ನಕ್ಷತ್ರದವರಿಗೆ ಮೊದಲ ಕಂದಾಯ ಐದು, ಎರಡನೇ ಕಂದಾಯ ಒಂದು, ಮೂರನೇ ಕಂದಾಯ ಎರಡು. ಪುಬ್ಬ ನಕ್ಷತ್ರದವರಿಗೆ ಮೊದಲ ಕಂದಾಯ ಶೂನ್ಯ, ಎರಡನೇ ಕಂದಾಯ ಎರಡು, ಮೂರನೇ ಕಂದಾಯ ಶೂನ್ಯ. ಉತ್ತರ ನಕ್ಷತ್ರದವರಿಗೆ ಮೊದಲ ಕಂದಾಯ ಮೂರು, ಎರಡನೇ ಕಂದಾಯ ಶೂನ್ಯ, ಮೂರನೇ ಕಂದಾಯ ಮೂರು. ಹಸ್ತ ನಕ್ಷತ್ರದವರಿಗೆ ಮೊದಲ ಕಂದಾಯ ಆರು, ಎರಡನೇ ಕಂದಾಯ ಒಂದು, ಮೂರನೇ ಕಂದಾಯ ಒಂದು. ಚಿತ್ತ ನಕ್ಷತ್ರದವರಿಗೆ ಮೊದಲ ಕಂದಾಯ ಒಂದು, ಎರಡನೇ ಕಂದಾಯ ಎರಡು, ಮೂರನೇ ಕಂದಾಯ ನಾಲ್ಕು. ಸ್ವಾತಿ ನಕ್ಷತ್ರದವರಿಗೆ ಮೊದಲ ಕಂದಾಯ ನಾಲ್ಕು, ಎರಡನೇ ಕಂದಾಯ ಶೂನ್ಯ, ಮೂರನೇ ಕಂದಾಯ ಎರಡು. ವಿಶಾಖ ನಕ್ಷತ್ರದವರಿಗೆ ಮೊದಲ ಕಂದಾಯ ಏಳು, ಎರಡನೇ ಕಂದಾಯ ಒಂದು, ಮೂರನೇ ಕಂದಾಯ ಶೂನ್ಯ. ಅನುರಾಧ ನಕ್ಷತ್ರದವರಿಗೆ ಮೊದಲ ಕಂದಾಯ ಎರಡು, ಎರಡನೇ ಕಂದಾಯ ಎರಡು, ಮೂರನೇ ಕಂದಾಯ ಮೂರು. ಜ್ಯೇಷ್ಠ ನಕ್ಷತ್ರದವರಿಗೆ ಮೊದಲ ಕಂದಾಯ ಐದು, ಎರಡನೇ ಕಂದಾಯ ಶೂನ್ಯ, ಮೂರನೇ ಕಂದಾಯ ಒಂದು. ಮೂಲ ನಕ್ಷತ್ರದವರಿಗೆ ಮೊದಲ ಕಂದಾಯ ಶೂನ್ಯ, ಎರಡನೇ ಕಂದಾಯ ಒಂದು, ಮೂರನೇ ಕಂದಾಯ ನಾಲ್ಕು. ಪೂರ್ವಾಷಾಢ ನಕ್ಷತ್ರದವರಿಗೆ ಮೊದಲ ಕಂದಾಯ ಮೂರು, ಎರಡನೇ ಕಂದಾಯ ಎರಡು, ಮೂರನೇ ಕಂದಾಯ ಎರಡು. ಉತ್ತರಾಷಾಢ ನಕ್ಷತ್ರದವರಿಗೆ ಮೊದಲ ಕಂದಾಯ ಆರು, ಎರಡನೇ ಕಂದಾಯ ಶೂನ್ಯ, ಮೂರನೇ ಕಂದಾಯ ಶೂನ್ಯ. ಶ್ರವಣ ನಕ್ಷತ್ರದವರಿಗೆ ಮೊದಲ ಕಂದಾಯ ಒಂದು, ಎರಡನೇ ಕಂದಾಯ ಒಂದು, ಮೂರನೇ ಕಂದಾಯ ಮೂರು. ಧನಿಷ್ಠ ನಕ್ಷತ್ರದವರಿಗೆ ಮೊದಲ ಕಂದಾಯ ನಾಲ್ಕು, ಎರಡನೇ ಕಂದಾಯ ಎರಡು, ಮೂರನೇ ಕಂದಾಯ ಒಂದು. ಶತಭಿಷ ನಕ್ಷತ್ರದವರಿಗೆ ಮೊದಲ ಕಂದಾಯ ಏಳು, ಎರಡನೇ ಕಂದಾಯ ಶೂನ್ಯ, ಮೂರನೇ ಕಂದಾಯ ನಾಲ್ಕು. ಪೂರ್ವಾಭದ್ರ ನಕ್ಷತ್ರದವರಿಗೆ ಮೊದಲ ಕಂದಾಯ ಎರಡು, ಎರಡನೇ ಕಂದಾಯ ಒಂದು, ಮೂರನೇ ಕಂದಾಯ ಎರಡು. ಉತ್ತರಾಭದ್ರ ನಕ್ಷತ್ರದವರಿಗೆ ಮೊದಲ ಕಂದಾಯ ಐದು, ಎರಡನೇ ಕಂದಾಯ ಎರಡು, ಮೂರನೇ ಕಂದಾಯ ಶೂನ್ಯ. ರೇವತಿ ನಕ್ಷತ್ರದವರಿಗೆ ಮೊದಲ ಕಂದಾಯ ಶೂನ್ಯ, ಎರಡನೇ ಕಂದಾಯ ಶೂನ್ಯ, ಮೂರನೇ ಕಂದಾಯ ಶೂನ್ಯ. ಮೊದಲ ಕಂದಾಯ ಶೂನ್ಯ ಶೂನ್ಯವಾದರೆ ಮೊದಲನೇ ಕಂದಾಯ ಶೂನ್ಯವಾದರೆ ರೋಗಭಯ, ಎರಡನೇ ಕಂದಾಯ ಶೂನ್ಯವಾದರೆ ಮಹಾಭಯ, ಮೂರನೇ ಕಂದಾಯ ಶೂನ್ಯವಾದರೆ ಧನಹಾನಿ ಅಂತಲೂ, ಮೂರು ಕಂದಾಯಗಳು ಕೂಡ ಶೂನ್ಯವಾದರೆ ನಿಷ್ಫಲಂ ಭವೇತ್ ಅಂತ ಹೇಳಿ ಯಾವುದೇ ಫಲವಿಲ್ಲದೆ ಅಂತ್ಯವಾಗುತ್ತೆ ಅಂತ ಹೇಳ್ತಕ್ಕಂತಹದ್ದು. ಒಂದು ತಿಂಗಳ ಮಾತ್ರ ಮೇಷರಾಶಿಯಲ್ಲಿಯೋ ನಂತರ ವರ್ಷಪೂರ್ತಿ ವೃಷಭ ರಾಶಿಯಲ್ಲಿ ಸಂಚಾರ ಮಾಡುತ್ತಾನೆ. ನಂತರ ಶನಿಯು ವರ್ಷಾದಿಯಿಂದ ವರ್ಷಾಂತ್ಯದವರೆಗೂ ಕುಂಭರಾಶಿಯಲ್ಲೇ ಪ್ರವೇಶ ಮಾಡುತ್ತಾನಾದ್ದರಿಂದ ಈ ವರ್ಷ ಸಿಂಹರಾಶಿ ತುಲಾ ರಾಶಿಯನ್ನು ಉಳಿದು ಉಳಿದೆಲ್ಲ ಹತ್ತು ರಾಶಿಯವರಿಗೆ ಗುರು ಸಂಚಾರ ಗುರು ಶನಿ ಸಂಚಾರ ಫಲವು ಒಳ್ಳೆಯದಾಗಿದೆ.
ನಮ್ಮ ಸಿಂಹ ಸಿಂಹರಾಶಿಯವರಿಗೆ ಸಾಧಾರಣವಾಗಿದೆ ಮತ್ತು ತುಲಾರಾಶಿಯವರಿಗೆ ಸಾಧಾರಣವಾಗಿದ್ದು, ಉಳಿದೆಲ್ಲ ರಾಶಿಗಳವರೆಗೂ ಕೂಡ ಭಾಗ್ಯಸ್ಥಾನದಲ್ಲಿದ್ದು ಗುರು ಮತ್ತು ಶನಿಗಳು ಸಂಚಾರವನ್ನ ಉಂಟು ಮಾಡುತ್ತಾರೆ. ಒಳ್ಳೆಯ ಶುಭಫಲಗಳು ಇರುತ್ತದೆ. ಅದು ಒಟ್ಟು ಸಂವತ್ಸರ ಫಲಂ. ಈ ಒಟ್ಟು ಸಂವತ್ಸರದಲ್ಲಿ ಈ ವರ್ಷ ವಿಶೇಷವಾಗಿ ಗ್ರಹಿಸಬೇಕಾಗಿರ್ತಕ್ಕಂಥ ವಿಚಾರವೇನಪ್ಪ ಅಂತಂದ್ರೆ, ಯಾವುದೇ ಗ್ರಹಣ ನಮ್ಮನ್ನು ಈ ಭಾರತ ದೇಶದಲ್ಲಿ ಕಾಣಿಸುವುದಿಲ್ಲವಾದ್ದರಿಂದ ಈ ಒಟ್ಟು ನಾಲ್ಕು ಗ್ರಹಣಗಳು ಸಂಭವಿಸಿದರೂ ಸಹ ಈ ಭಾರತ ದೇಶಕ್ಕೆ ಯಾವುದೇ ಗ್ರಹಣ ಕಾಣಿಸುವುದಿಲ್ಲವಾದ್ದರಿಂದ ಯಾವುದೇ ಗ್ರಹಣಾಚರಣೆ ಭಾರತ ದೇಶದಲ್ಲಿ ಇರುವುದಿಲ್ಲ. ಗ್ರಹಣದ ಒಂದು ಒಂದು ವ್ಯತಿರಿಕ್ತವಾಗಿರ್ತಕ್ಕಂತಹ ಪರಿಣಾಮಗಳು ನಮ್ಮ ಭಾರತ ದೇಶವನ್ನು ಕಾಡುವುದಿಲ್ಲ ಅಂತಕ್ಕಂತಹ ವಿಶೇಷ ಗ್ರಹಣರಹಿತವಾಗಿರ್ತಕ್ಕಂತಹ ಸಂವತ್ಸರ ಕ್ರೋಧಿ ನಾಮ ಸಂವತ್ಸರ. ಕ್ರೋಧಿ ಅಂತಂತಂದ್ರೆ ಊರ್ಧ್ವಮುಖಿಯಾಗಿರ್ತಕ್ಕಂತಹದ್ದು, ರಕ್ತಸಿಕ್ತವಾಗಿರ್ತಕ್ಕಂತಹ ಸಂಚ ಒಂದು ಮುಖವನ್ನು ತಂದುಕೊಂಡು.